ಅವಳು ಹೇಳ್ದಾಗಿಂದ ನನಗೆ ನಿದ್ದೆನೇ ಬರ್ತಿಲ್ಲ. ಆ ನಿಧಿ ಏನಾರು ಸಿಕ್ಬಿಟ್ರೆ ಕೋಟ್ಯಾಧೀಶ್ವರ್ ಬೇಕಾದ್ರೂ ಆಗ್ಬೋದು. ಏನು ಮಾಡೋದು? ಹುಡ್ಕದ ಅಂದ್ರೆ ಬುಡ್ನೆಲ್ಲ ಎಳ್ಕೊ ಬಂದ್ಬಿಟ್ಲು. ಏನು ಮಾಡೋದೀಗ? ಅಲ್ಲಿ ಬೇರೆ ದೆವ್ವ ಭೂತ ಅಂತ ಬೇರೆ ಎದುರಿಸ್ತಾರೆ. ಅಷ್ಟೊತ್ತಲ್ಲಿ ಒಬ್ಳೆ ಹೋಗಕ್ಕದ? ಏನು ಮಾಡೋದು? ನನಗಂತೂ ಅಲ್ಲೆಲ್ಲ ಹುಡ್ಕಿ ನೋಡೋಗಂಟ ಸಮಾಧಾನನೇ ಇಲ್ಲ. ಯಾರೋ ಗೊತ್ತು, ನಮಗೂ ಒಳ್ಳೆ ಟೈಮ್ ಬಂದಿದ್ರು ಬಂದಿರ್ಬೋದು. ಏನಾರು ಚಿನ್ನ ಗಿನ್ನ ಅಥವಾ ದುಡ್ಡು ಗಿಡ್ಡು ಸಿಕ್ಬಿಟ್ರೆ ಎಷ್ಟು ಆರಾಮಾಗಿರ್ಬೋದು. ಆದ್ರೆ ಅಲ್ಲಿ ಹೋಗಿ ಹೆಂಗೆ ನೋಡೋದು? ಬೆಳಿಗೊತ್ತು ಎಲ್ಲ ಇರ್ತಾರೆ. ಇವಾಗ ಹೋಗೋದ ಅಂದ್ರೆ ಭಯ ಬೇರೆ ಒಬ್ಳೆ ಹೋಗೋಕೆ. ಏನು ಮಾಡೋದು? ನಮ್ಮ ಮನೆಯವ್ನ ಹೇಳ್ಸ್ಕೋಗೋಣ ಅಡಿ, ಏನಾರು ಆಗಲಿ, ಬಿದ್ದದೋ ಇಲ್ವೋ ನೋಡೋ ಗಂಟ ಸಮಾಧಾನ ಇಲ್ಲ. ಅದೃಷ್ಟ ಇದ್ರೆ ಸಿಗ್ತದಂತೆಲ್ಲ. ನನ್ನ ಅದೃಷ್ಟನೂ ಪರೀಕ್ಷೆ ಮಾಡೇ ಬಿಡದ. ರೀ ರೀ, ಅದಕ್ಕೆ ಅದಕ್ಕೆ ಎದಳು.
ಏನ್ಲೇ?
ಹೇಗೆ?
ಈಗ ತಾನೇ ಮನೆ ಕಂಡಿವ್ನಿ, ಆಲೆ ಬೆಳ್ಕರ್ ಕುಡ್ತಾ. ಈ ತಡಿ, ಯಾಕೋ ಕಣ್ಣು ಎಳಿತಾವೆ.
ಏ ನಿಂದುಂಡು ಬೆಂಕಿ ಯಾಕ, ಹೇಳು ಯಾಕೆ ಬರೀ ನಿದ್ದೆ ನಿದ್ದೆ. ಎದಳಿಲಿ, ಬರೀ ಉಣ್ಣು ತಿನ್ನು ಮನಿಗೂ ಅಷ್ಟೇ, ಇನ್ನೇನು ಇಲ್ಲ ನಿನ್ ತಲೆಯಲ್ಲಿ. ಎದಳು ಮುದೇವಿ, ಎದಳು.
ಥೂ, ಯಾಕೆ?
ಹೇಳು ಯಾಕೆ ನಿಕಂಡೆ ಎಲ್ಲ ಕೇಳಿದೆ. ಎದಳು ಎದಳು ಎದಳು.
ಏನ್ಲೇ, ಏನಿಂದ ಕಾಟ? ಈ ಮನೆ ಕಳಕ್ ಬಿಡಕ್ಕಿಲ್ಲ.
ಥು, ದರಿದ್ರದಾನೆ, ಬರೀ ನಿದ್ದೆ ನಿದ್ದೆ ಅನ್ನುವೆ. ಹ್ಞೂ, ಬಾ ಇಲ್ಲಿ.
ಎಲ್ಲಿಗೆ?
ಅಲ್ಲಿ ಪಾಳುವಲ ಅದಲ್ಲ, ಅಲ್ಲಿ ಹೋಗಿದ್ ಬರದ ಬಾ.
ಹಾ, ಪಾಡಲ್ದಕ್ಕೆ? ಅಯ್ಯಪ್ಪ, ಈಗ ಇದಾಗ್ಲಿ ದೈಗೆ ಮೆಟ್ಕೊಂಡಿದ್ದೆ ಹೆಂಗೆ ನಿಂಗೆ? ದೈ ರಜಾವಕ್ಕೆ ಹೋದರ ಈ ಮಧ್ಯರಾತ್ರಿಲಿ?
ಏ ಹಂಗಲ್ಲ ಕಣ, ಅಲ್ಲಿ ಶಿಲ್ಪ ಹೇಳಿದ್ಲು, ಅಲ್ಲಿ ನಿಧಿ ಸಿಕ್ಕದಂತೆ, ಚಿನ್ನ ಸಿಕ್ಕದಂತೆ, ದುಡ್ಡು ಸಿಕ್ಕದಂತೆ, ಎಲ್ಲ ಸಿಕ್ಕದಂತೆ ಶಿವರಾಜ್ ನೆಡ್ತಿಗೆ. ಹಂಗೆ ತಾನೇ ಅವಳು ಚಿನ್ನ ಸಿಕ್ಕಿ ಎಲ್ಲ ಮಾರ್ಕೊಂಡು ಹೆಂಗಿದಾರೀಗ?
ಅಯ್ಯೋ, ಬರೀ ಸುಳ್ಳು ಸುಳ್ಳುಕಂತೆ ಮನಿಕೋ. ಆ ಚಿನ್ನ ಸಿಕ್ಕದು ದೈದ್ ಕಟ ಅಲ್ಲಿ.
ಏ ಇಲ್ಲ, ಸಿಗ್ತದೆ. ಹ್ಞೂ, ಗೊತ್ತಾದ್ಮೇಲೆ ಯಾಕೆ ಸುಮ್ಮನಿರ್ಬೇಕು? ಬೆಳಗೊತ್ತಂತೂ ಎಲ್ಲ ನೋಡ್ತಾರೆ, ಹೋಗಕ್ಕಾಯ್ಕಿಲ್ಲ ಬಾ. ಈಗಲೇ ಹೋಗಿ ಎಲ್ಲ ಕಡೆ ಬಗೆಯದ. ಆರೆ ಪಿಕಾಸಿ ಗುದ್ಲಿ ಎಲ್ಲ ತಕೋ, ಹೋಗಿ ಬಗದ್ ನೋಡದ, ಎಲ್ಲ ಕಡೆನೂ ನೋಡದ. ಟೈಮ್ ಚೆನ್ನಾಗಿರ್ಬೋದು, ಆ ದೇವರೇ ಒಂದು ಅವಕಾಶ ಕೊಟ್ಟವನೆ ನಾವು ಕೋಟ್ಯಾಧೀಶ್ವರ ಆಗಕ್ಕೆ. ಬಾ ಬಾ ಎದ್ದಿ.
ಏ, ಮಾಡಕ್ಕೆ ಕೆಲ್ಸ ಇಲ್ಲ ನಿನಗೆ, ಸುಮ್ ಬಿತ್ಕೋ. ಓ, ಯಾರಿಗೂ ಸಿಗ್ತಿರೋದು ಇವಳು ಸಿಕ್ಬಿಡ್ತದ ಅಲ್ಲಿ.
ನಿನ್ ತಲೆ. ಬಾ ಎದ್ದಿ, ಬರಕೇನು ನೋಡಕ್ಕೇನು, ಸಿಕ್ಕಿದ್ರೆ ಸಿಗ್ಲಿ ಅಂದ್ರೆ ಬೇಡಪ್ಪ. ಅದ್ರಲ್ಲೇನು ಏನ್ ಕಳ್ಕೊತಿದ್ದೆ ನೀನು?
ಇಷ್ಟೊತ್ತಲ್ಲಿ ನಾನು ಮಾತ್ರ ಬರೀಕಿಲ್ಲ ಕಣಪ್ಪ, ಒಂದು ದೆವ್ವ ಗಿವ್ವ ಬಂದ್ಬಿಡ್ತದೆ.
ಬಂದ್ ನಿನ್ ತಿನ್ಕೊಳಕಿಲ್ಲ, ಬಾ.
ಇಲ್ಲ ಇಲ್ಲ, ನಾನು ಬರೀಕಿಲ್ಲ, ನನಗೆ ಭಯ. ನೀನೇ ಹೋಗು ಬೇಕಾರೆ, ನಾನು ಮನಿಕತ್ತೀನಿ ಕಣಪ್ಪ.
ಥು, ದರ್ವೇಸಿ ನನ್ನ ಮಗನೇ, ಬಾ ಅಂದ್ರೆ ನೋಡಿ ಹೆಂಗ್ ಬಿತ್ಕತಾನೆ. ಬಾ ಹೋಗದಂದ್ರೆ ನೋಡಲಿ, ನಂಗೆ ಒಬ್ಳೆ ಹೋಗಕ್ ಭಯ. ಬಾ ಅಂದ್ರೆ ನೋಡಿಲಿ ಹೆಂಗ್ ಬಿತ್ಕತಾನೆ. ಏನ್ ಬಂದಿಯೋ ಬರಕಿಲ್ವೋ? ನಾನು ಒಬ್ಳೆ ಹೋಯ್ತೀನಿ.
ಹೋಗು ಹೋಗು, ನಾನು ಮಾತ್ರ ಬರೀಕಿಲ್ಲ.
ಬರ್ದರ್ ಸಾಯಿ, ಅಲ್ಲೇನಾರು ಸಿಕ್ಬಿಟ್ರೆ ಮಾತ್ರ ನಿನ್ಗೆ ಒಂದು ಬಿಡ್ಗಾಸು ಕೊಡಕಿಲ್ಲ.
ಅಯ್ಯೋ ಬೇಡ ಒಲೆಲೇ, ಅಲ್ಲಿ ಸಿಕ್ತಾಗ ನೀನು ಎತ್ಕೊಂಡಾಗ ಹೋಗು. ಮಾಡಕ್ಕೆ ಕೆಲ್ಸಿದ್ರೆ ಆಗದು ನಿಂಗೆ. ಟೈಮ್ ಆಲೆ 1 ಗಂಟೆ. ಮನಿ ಕಳಕ್ ಬಿಟ್ಬಿಟ್ಟು ನೀನು ನಿಧಿ ಸಿಗ್ತದೆ ಚಿನ್ನ ಸಿಗ್ತದೆ ಅಂತ ದೆವ್ವಗಳಿರೋ ಜಾಗಕ್ಕೆ ಹೋಯ್ತೀನಿ ಅಂತಿದೆಯಲ್ಲ, ಏನಾರು ಮಾಡ್ಕೋವ, ನಾನು ಮಾತ್ರ ಬರೀಕಿಲ್ಲ.
ಬರ್ದರ್ ಬಿತ್ಕೋ, ಏನಾರು ಆಗ್ಲಿ ನಾ ಮಾತ್ರ ನೋಡ್ಬಿಡ್ಬೇಕು, ಹೋಗೇ ಬಿಡದ. ಥು, ಈ ನನ್ನ ಮಗ ಬೇರೆ ಬರೀಕಿಲ್ಲ ಅಂತಾನಿಲ್ಲ, ಒಬ್ಳೆ ಹೋಗಕ್ ಬೇರೆ ಭಯ. ಹಂಗಂತ ಸುಮ್ಮನಿರಕ್ಕಾಗದ? ಅದೇನಾರು ಆಗ್ಲಿ, ಸಿಕ್ಕಿದ್ರೆ ಸಿಗ್ಲಿ, ಇಲ್ಲ ಅದೇನಾಗದ್ ನೋಡೇ ಬಿಡದ, ಹೋಗೇ ಬಿಡದ.
ಎಲ್ಲೂ ಸಿಗ್ತಾ ಇಲ್ವಲ್ಲಪ್ಪ. ಯಾವ ಕಡೆ ಅಂತನಾರು ಗೊತ್ತಾಗಿದ್ರೆ ಚೆನ್ನಾಗಿ ಆಗಿರ್ಬೋದು. ಎಲ್ಲ ತಗೋ ಅಗ್ದಿ ಅಗ್ದಿ ನೋಡಕ್ಕಂತ. ನನ್ನ ಮಗ ಲೋಪರು ಬಾಲ ಅಂದ್ರೆ ಬಿದ್ಕತಾನೆಲ್ಲ. ಏನೊಂದು ವರ್ಷ ಆಯ್ತು ನಿದ್ದೆ ಮಾಡಿ ನಂಗೆ. ಹೆಂಗ ಅವನು ಬಂದಿದ್ರೆ ಅವನು ನನ್ನ ಕಡೆ ಆಗಿರ್ಬೋದಿತ್ತ. ಬರ್ದನೆ ಹಿಂಗೆ ಮಾಡ್ಬಿಟ್ನಲ್ಲ. ನಮಗ್ ಬೇರೆ ಇರಕ್ಕೆ ಆಗ್ನಿಲ್ಲ, ಕಣ್ಣೆ ಮುಚ್ಚಕ್ಕಾಯ್ತಿತ್ತಿಲ್ಲ. ಓ ದೇವ್ರೇ, ನೀನೇ ಹೆಂಗಾದ್ರೂ ಮಾಡಿ ಏನಾದ್ರೂ ದುಡ್ಡು ಚಿನ್ನವೋ ಬೆಳ್ಳಿಯೋ ಬಂಗಾರೋ ಏನಾರು ಒಂದು ಸಿಗಂಗ್ ಮಾಡಪ್ಪ. ನಾವು ಎಷ್ಟು ದಿನ ಅಂತ ಹಿಂಗೆ ಇರೋದು? ನಮ್ಗೇನಾದ್ರು ಸಿಕ್ಬಿಟ್ರೆ ನಮ್ಮ ಜೀವನನೇ ಬದಲಾಗೋಯ್ತದೆ. ಅಯ್ಯೋ, ಇನ್ನೇನೋ ಟೈಮ್ ಆಗೋಯ್ತು, ಬೆಳಕಾಗ್ಬಿಟ್ಟದೇನೋ. ನಾನು ಹುಡುಕ್ತಾನೆ ಎಲ್ಲೂ ಸಿಗ್ತಾನೆ ಇಲ್ವಲ್ಲ. ಛೆ, ಏನಾರು ಸಿಗ್ತದೆ ಅಂತ ಬಂದೆ. ಎಲ್ಲ ಕಡೆ ತೆಗೆದು ನೋಡಾಯ್ತು. ಇದು ಅಂತವ್ ನೋಡ್ಬಿಟ್ಟು ಹೋಗೋದ ಮನೆಗೆ ಅತ್ತೆ. ಎಲ್ಲಿ ಹುಡುಕಿದ್ರು ಸಿಗ್ತಾ ಇಲ್ಲ, ಅದೃಷ್ಟನೇ ಇಲ್ವೇನೋ. ಏನ್ ಮಾಡೋದು? ಯಪ್ಪ, ಏನಿದು? ಚಿನ್ನನ? ಅಯ್ಯೋ ದೇವ್ರೇ, ಕೊನೆಗೂ ಸಿಕ್ಬಿಡ್ತಲ್ಲ ಇಷ್ಟೊಂದು ಚಿನ್ನ. ಯಪ್ಪ ಯಪ್ಪ ಯಪ್ಪ, ನಿಜವಾಗ್ಲೂ ಇದ್ ಕನ್ಸು ನಿಜನ ಒಂದು ಗೊತ್ತಾಯ್ತಲ್ವಲ್ಲ. ಸಿಕ್ಕೇ ಬಿಡ್ತಾ. ಅಯ್ಯಯ್ಯೋ ಅಯ್ಯೋ, ನಾನ್ ಸಿಕ್ಕಕ್ಕಿಲ್ವೇನೋ ಅನ್ಕೊಂಡೆ. ಚಿನ್ನ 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 ಸಿಕ್ಕೇ ಬಿಡ್ತಲ್ಲಪ್ಪ ಚಿನ್ನ. ನೋಡ್ದಾ, ನಾನು ಕಷ್ಟಪಟ್ಟು ಹುಡುಕಿದ್ಕೆ ದೇವ್ರೇ ನೀನೇ ಕೊಟ್ಟಿದ್ಯಲ್ವಾ. ಇನ್ಮೇಲೆ ನಾವು ಕೋಟ್ಯಾಧೀಶ್ವರ, ಕೋಟಿ ಕೋಟಿ ಜಾಸ್ತಿ. ಅಯ್ಯೋ ಅಯ್ಯೋ, ಮನೆಗೆ ಹೋಗಿ ಖುಷಿ ಪಡದ. ಯಾರು ನೋಡಷ್ಟ್ರಲ್ಲಿ ಮೊದ್ಲು ಮನೆಗೆ ತಕೊಂಡೋಗ್ಬಿಡ್ಬೇಕು, ಯಾರಾದ್ರೂ ನೋಡಿದ್ರೆ ಕಷ್ಟ. ಅಯ್ಯೋ ಅಯ್ಯೋ, ಮರಿ ಎಲ್ಲಿ ಮರೆಯಲ್ಲಿ ನೋಡಿಲ್ಲಿ ಕಂಡ್ಬಿಟ್ಟೆ. ಏ ಮುದೇವಿ, ಕಂಡ್ಬಿಟ್ಟು ನೋಡು, ಗೊರಕೆ ಹೊಡಿವೆ.
ಏ ಬಾ, ದೇವ ದೇವ ದೇವ.
ಥು, ದೆವ್ವ ಅಂತೆ ದೆವ್ವ, ನಾನು ಕಂಡ್ಲ.
ಅಯ್ಯ, ನೀನಾ? ನಾನು ದೆವ್ವ ಅನ್ಕೊಬಿಟ್ಟೆ. ಇದೇ ನಮ್ಮ ಕೈಯಲ್ಲಿ ಇದೇನಿದು?
ಏ, ಅಷ್ಟು ಗೊತ್ತಾಯ್ಕಿವ, ಚಿನ್ನ ಮಡಕೆ ತೊಬ್ಬ ಚಿನ್ನ ಸಿಕ್ಕದೆ.
ಆ, ಏನು ಚಿನ್ನ ಸಿಕ್ಕಿದದ? ಎಲ್ಲಿ?
ನಿನ್ಗೆ ಹೇಳಿಲ್ವಾ ಬಾಬಾ ಅಂತ? ನೋಡು, ನಿನ್ ಮಾತು ಕಟ್ಕೊಂಡು ನಾನು ಹೋಗ್ದಾನೆ ಮನೇಲೆ ಮನಿಕೊಬಿಟ್ಟಿದ್ರೆ ಇದೆಲ್ಲ ಸಿಕ್ತಿತಾ?
ಅಯ್ಯೋ, ಇದೆಲ್ಲ ನಿಜವಾ?
ಅಯ್ಯೋ, ನಿನ್ ಕಣ್ ಮುಂದ್ಗಡೆನೇ ಇಲ್ವಾ? ನಿಜವಂತ ಕೇಳ್ತೀಯಲ್ಲ. ಆಲೇ 5 ಗಂಟೆ ಆಗದೆ, ಆಗ್ಲೇ ಹೋಗಿದ್ದೆ 1 ಗಂಟೆಯಲ್ಲಿ ನಾನು.
ಇಲ್ಲೇ ಅಲ್ಲಿ ದೆವ್ವ ಗಿವ್ವ ಇಲ್ವಾ?
ನಿನ್ ತಲೆ, ದೆವ್ವನೂ ಇಲ್ಲ ಭೂತನೂ ಇಲ್ಲ. ಏನಂದ್ರೆ ಏನೂ ಇಲ್ಲ. ನಾನು ಹೋಗಿದ್ದಿಲ್ವಾ? ಎಲ್ಲ ಕಡೆ ಅದ್ ನೋಡ್ದೆ, ಎಲ್ಲೂ ಏನು ಸಿಗ್ನೇ ಇಲ್ಲ. ಕೊನೆಯದಾಗಿದ್ದು ಅಂತ ನೋಡ್ಬಿಟ್ಟು ಹೋಗದ ಮನೆಗೆ ಅಂದ್ಬಿಟ್ಟು ಆಗಿದ್ದೀನಿ. ಅಲ್ಲಿ ಸಿಕ್ಬಿಡರ. ನನಗಂತೂ ಒಂದು ಅರ್ಧ ಗಂಟೆ ಜ್ಞಾನನೇ ಇತ್ತಿಲ್ಲ, ಜ್ಞಾನ ಇದ್ದಂಗೆ ಬಿದ್ದೋಗ್ಬಿಟ್ಟಿದೆ. ಸದ್ಯ ಅಷ್ಟೊತ್ತಿಗೆ ಯಾರೂ ಬಂದಿಲ್ಲ. ಇಲ್ಲಿ ಎದ್ದಿ ಒಂದೇ ಉಸಿರಿಗೆ ಎತ್ಕೊ ಓಡ್ ಬಂದೆ ನೋಡಿಲಿ, ಎಷ್ಟೊಂದ್ ಚಿನ್ನ ಅಂತ.
ಏ, ನನಗಂತೂ ನಂಬಕ್ಕೆ ಆಯ್ತಲ್ವಲ್ಲೇ, ಇದೆಲ್ಲ ನಿಜವಾ? ಈ ಪಾಟಿ ಚಿನ್ನ ಮಾರಿದ್ರೆ ಒಸಿ ದುಡ್ಡಾದದ?
ಹ್ಞೂ ಮತ್ತೆ, ಇನ್ಮೇಲೆ ನಾವು ಕೋಟಿ ಕೋಟಿ ದುಡ್ಡು ಮಡಿಕೋಬೋದು.
ಯಾರಿಗಾರು ಗೊತ್ತಾದ್ರೆ, ಪೊಲೀಸ್ನವ್ರಿಗೆ ಗಿಲೀಸ್ನವ್ರಿಗೆ ಗೊತ್ತಾದ್ರೆ ಏನ್ ಮಾಡೋದು?
ಯಾವ್ರಿಗೆ ಹೆಂಗ್ ಗೊತ್ತಾಗದು? ನಾವ್ ಏನ್ ಮಾಡ್ಬೇಕು ಗೊತ್ತಾ? ಒಂದೇ ಸಲ ಎಲ್ಲಾನು ಮಾರ್ಬಾರ್ದು. ಉಸಸಿ ಉಸಸಿ ಮಾರ್ಕೊಂಡು ಮಾರ್ಕೊಂಡು ಆಮೇಲೆ ಒಂದೇ ಅಂಗಡಿಲುವೆ ಮಾರ್ಬಾರ್ದು. ಬೇರೆ ಬೇರೆ ಕಡೆ ಉಸಸಿ ಉಸಸಿ ಮಾರಿ ಮಾರಿ ದುಡ್ಡು ಮಡಿಕೊಂಡು ನಿಧಾನಕ್ಕೆ ನಾವು ಬೇಕಾಗಿದ್ದೆಲ್ಲ ಮಾಡ್ಕೋಬೋದು. ಕೋಟಿ ಕೋಟಿ ಮನೆ ಕಟ್ಕೋಬೋದು. ಅಯ್ಯೋ, ನಂಗೆ ನೆನ್ಸ್ಕೊತಾರೆ ಒಸಿ ಖುಷಿ ಆಯ್ತಲ್ಲ ಕಣ್ರಿ.
ಹೆಂಗೋ ಬಿಡ್ಲೆ, ಹೋಗಿ ತಕ ಬಂದಿದ್ಯಲ್ಲ. ಆವಂತಿ ಮೇಲೆ ರಾಜ ರಾಣಿ ಥರ ಇರ್ಬೋದು.
ಆ ಬಂದ್ಬಿಡು. ನಿನಗೆ ಮೊದಲೇ ಹೇಳ್ದೆ ತಾನೇ, ಬಾ ನನ್ನ ಜೊತೆ ಅಂತ. ಬಂದಿದ್ರೆ ನಿಂಗೂ ಕೊಡೋಣ, ಈಗ ನಿನಗೆ ಕೊಡಕ್ಕಿಲ್ಲ ನಾನು, ಎಲ್ಲ ನಾನೇ ಮಡಿಕತ್ತೀನಿ. ಬಂದ್ಬಿಡು. ನಿಂಗೆ ಯಾಕೆ ಕೊಡನೆ?
ಎಲೆ ಹಂಗೆ ಅನ್ಬಿಡಕನೆ, ನೀನ್ ಬೇರೆ ನಾನು ಬೇರೆಯಾ? ಹ್ಞೂ, ನಾವಿಬ್ರು ಒಂದೇ ತಾನೇ. ನಾನು ಯಾರಿಗೂ ಹೇಳಕ್ಕಿಲ್ಲ. ಇಬ್ರು ಚೆನ್ನಾಗಿ, ನಾನು ನೀನು ಬಂಗಾರ ಎಲ್ಲರೂ ಚೆನ್ನಾಗಿರ್ಬೋದು.
ಆಯ್ತಾಯ್ತು, ನಾನು ಇನ್ಮೇಲೆ ನಾನು ಏನು ಹೇಳ್ತೀನಿ ಕೇಳಬೇಕು ನೀನು, ಆಯ್ತಾ?
ಓ, ನೀನು ಏನು ಹೇಳ್ತಿದ್ದೀ ಎಲ್ಲನೂ ಕೇಳ್ತೀನಿ.
ಸರಿ ಸರಿ ಆಯ್ತು. ಇದನ್ನ ಔಸಿ ಎಲ್ಲಾರು ಮಡಗದ, ಹೊಸಸಿ ಹೊಸಸಿ ತಗೊಂಡು ಮಾರ್ಕೊಂಡು ನಮ್ಗೆ ಏನ್ ಬೇಕು ಹಂಗಿರೋದ, ಸರಿಯಾ?
ಸರಿ ಸರಿ, ನನಗಂತೂ ನಿದ್ದೆನೇ ಆರೋಯ್ತು.
ಸರಿ ನಡೀದ್ನೆಲ್ಲಾರು ಔಷಧ ಯಾರ ಮನೆಗೆ ಬಂದ್ರು ಯಾರಿಗೂ ಗೊತ್ತಾಗ್ಬಾರ್ದು ಹಂಗೆ.
ಹ್ಞೂ ಆಯ್ತು.
ಮತ್ತೆ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿದ್ರಲ್ಲ, ನನಗಂತೂ ಚಿನ್ನದ ಉಂಡಿನೇ ಸಿಕ್ಬಿಟ್ಟದೆ. ಇನ್ಮೇಲೆ ನೋಡಿ ನನ್ನ ದರ್ಬಾರಿ ಹೆಂಗಿರ್ತದೆ ಅಂತ. ನನಗಂತೂ ಎಷ್ಟು ಖುಷಿ ಆಯ್ತದೆ ಅಂದ್ರೆ ಕುಣ್ದಾಡ್ಬೇಕು ಅಂತ ಅನ್ನಿಸ್ತದೆ. ಇನ್ಮೇಲೆ ನಾವೇ ಕೋಟ್ಯಾಧೀಶ್ವರರು. ಒಳ್ಳೆ ಮನೆ, ಕಾರು, ಬಂಗ್ಲೆ, ಚಿನ್ನ, ಬೆಳ್ಳಿ, ಬಂಗಾರ ಅನ್ಕೊಂಡು ಮೆರೀತಾ ಇರೋದೆ. ಈ ಊರಿಗೆ ನಾವೇ ಶ್ರೀಮಂತರು ಹಂಗಾಯ್ತೀವಿ, ನೋಡ್ತಾ ಇರಿ. ನಮ್ ಸ್ಟಾರ್ ಚೇಂಜ್ ಆಗೋಯ್ತು ಒಂದೇ ರಾತ್ರಿಗೆ. ಹಂಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಓಕೆನಾ? ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.